Hello friends, welcome back to my channel K2M English. ಇವತ್ತಿನ ಈ ವಿಡಿಯೋದಲ್ಲಿ ನಾವು 30 ಸಜಾತೀಯ ಒತ್ತಕ್ಷರಗಳು ಮತ್ತು 30 ವಿಜಾತೀಯ ಒತ್ತಕ್ಷರಗಳನ್ನು ನೋಡೋಣ. ಮೊದಲಿಗೆ 30 ಸಜಾತೀಯ ಒತ್ತಕ್ಷರಗಳು ಯಾವುವು ಅಂತ ನೋಡೋಣ. ಮೊದಲನೆಯದು ಅಕ್ಕ, ಹಬ್ಬ, ಬಣ್ಣ, ಅಜ್ಜ, ಹಣ್ಣು, ಮಜ್ಜಿಗೆ, ಅಪ್ಪ, ಅಮ್ಮ, ಅಣ್ಣ, ಹುಣ್ಣಿಮೆ, ಸಜ್ಜಿಗೆ, ಬೆಣ್ಣೆ, ಚಿಕ್ಕಪ್ಪ, ಹುಟ್ಟು, ಚಿಕ್ಕಮ್ಮ, ಹಕ್ಕಿ, ತುಪ್ಪ, ಹಲ್ಲು, ಪಟ್ಟಣ, ಕಬ್ಬಿಣ, ತಮ್ಮ, ಹುತ್ತ, ಗದ್ದಲ, ಲಡ್ಡು, ಹುದ್ದೆ, ತಕ್ಕಡಿ, ಹತ್ತಿ, ಹುಲ್ಲು, ಕಲ್ಲು, ಮೊಟ್ಟೆ. ವಿಜಾತೀಯ ಒತ್ತಕ್ಷರಗಳು: ರಾತ್ರಿ, ಆತ್ಮ, ಸ್ವರ, ವಸ್ತು, ದಕ್ಷಿಣ, ಅಂತ್ಯ, ಪಕ್ಷಿ, ಕೈಲಾಸ, ಗ್ರಂಥ, ಕಲ್ಯಾಣ, ಅನ್ಯಾಯ, ರಾಷ್ಟ್ರ, ಸ್ವದೇಶ, ನ್ಯಾಯ, ಉಜ್ವಲ, ಪುಣ್ಯ, ವೃದ್ಧ, ಶಿಕ್ಷಕ, ಆರೋಗ್ಯ, ಮಹತ್ವ, ಅರ್ಚನೆ, ರಾಜ್ಯ, ಪತ್ರಿಕೆ, ತತ್ಸಮ, ಅಕ್ಷರ, ಅಭಿವೃದ್ಧಿ, ಅನನ್ಯ, ಆರಾಧ್ಯ, ಅತ್ಯಂತ, ಅವಶ್ಯಕ. ಇವು 30 ವಿಜಾತೀಯ ಮತ್ತು ಸಜಾತೀಯ ಒತ್ತಕ್ಷರಗಳು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಅದೇ ರೀತಿ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.